Hi friends, welcome back to my channel. ಇವತ್ತು ಆರೋಗ್ಯಕರವಾದ ತಟ್ಟೆ ಇಡ್ಲಿ, 100% Healthy thatte idli ಅಂತ ಹೇಳ್ಬೋದು. ನೋಡಿ ಎಷ್ಟು ಸಾಫ್ಟ್ ಇದೆ ಅಂದರೆ ಹತ್ತಿ ಥರ ಇದೆ ನೋಡಿ, ನೋಡ್ತಾನೆ ಗೊತ್ತಾಗ್ತಾ ಇದೆ ಅಲ್ವಾ? ಅಷ್ಟೊಂದು ಸಾಫ್ಟ್ ಇಡ್ಲಿ ಜೊತೆ ಈ ಚಟ್ನಿ, ಆಹಾ ಏನು ರುಚಿ ಅಂತೀರಾ. ರಿಯಲಿ ತುಂಬಾ ಅದ್ಭುತವಾದ ಈ ರೆಸಿಪಿ ಮತ್ತು ತುಂಬ Healthy recipe, easy recipe. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಸಿರಿಧಾನ್ಯದಲ್ಲಿ ಒಂದಾದ ಕಿನ್ವಾದಿಂದ ಇವತ್ತು ನಾನು ತಟ್ಟೆ ಇಡ್ಲಿನ ಮಾಡ್ತಾಯಿದ್ದೀನಿ. ಒಂದು ಗ್ಲಾಸಷ್ಟು ನಾನು ಈ ಕಿನ್ವಾನ ಈ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. 1/4 ಗ್ಲಾಸ್ ಅಂದರೆ ನೀವು Quinoa ಎಷ್ಟು ತೊಗೊಂಡಿರ್ತೀರೋ ಅದ್ರ 1/4% ಉದ್ದಿನಬೇಳೆ ತೊಗೋಬೇಕು. ನಂತರ 4 ಟೀ ಸ್ಪೂನಷ್ಟು ಕಡಲೆಬೇಳೆ, 1 ಟೀ ಸ್ಪೂನಷ್ಟು ಮೆಂತ್ಯಕಾಳನ್ನು ಹಾಕ್ಕೊಂಡು ನೀಟಾಗಿ ತೊಳೆದ್ಬಿಟ್ಟು ನೋಡಿ ಈ ರೀತಿಯಾಗಿ ಇದನ್ನು ಒಂದು 4ರಿಂದ 5 ಗಂಟೆಗಳ ಕಾಲ ಇದನ್ನು ಮುಚ್ಚಿಟ್ಬಿಡಬೇಕು, ಅಂದರೆ ನೆನೆಯಲಿಕ್ಕೆ ಇಡಬೇಕು. ನಂತರ ನೋಡಿ ಈ ರೀತಿಯಾಗಿ ನೆಂದಿರುತ್ತೆ. ಒಂದು 5 ಗಂಟೆಗಳ ಕಾಲ ನಾನು ನೆನೆಸಿದ್ದೆ. ಈಗ ಒಂದು 4ರಿಂದ 5 ಟೀ ಸ್ಪೂನಷ್ಟು ಇದನ್ನು ಪೋಹ ಅಂದರೆ ಅವಲಕ್ಕಿನ ಹಾಕ್ಕೋಬೇಕು. ಅವಲಕ್ಕಿನ ಹಾಕಿ ಒಂದು 5 ನಿಮಿಷ ನಾನು ಒಂದು ಟೈಮ್ ತೊಳೆದು ಇದನ್ನು ಮುಚ್ಚಿಟ್ಟಿದ್ದೆ. ಸೊ ಈಗ ಇದನ್ನು ರುಬ್ಕೊಳ್ಳಿಕ್ಕೆ ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತೀನಿ ನೋಡಿ. Quinoa ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸಿರಿಧಾನ್ಯ ಅಂದರೆ ಇದು ನಮ್ಮ ಆರೋಗ್ಯದ ಒಂಥರ ರಾಮಬಾಣ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಈಗ ಇದನ್ನು ಹಾಕ್ಕೊಂಡು ನಾನು ರುಬ್ಕೊಂಡು ನೋಡಿ ಫೈನಾಗಿ ಈ ಥರ ರುಬ್ಕೋಬೇಕು. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ತೆಗೆದು ಇಟ್ಟಿದ್ದೀನಿ. ಸೇಮ್ ಈಗ ಉಳಿದಿರುವಂಥದ್ದನ್ನು ಸೇಮ್ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಸೇಮ್ ಅದೇ ಪಾತ್ರೆಯಲ್ಲಿ ನಾನೀಗ ತೆಗೆದು ಇಡ್ತಾ ಇದ್ದೀನಿ. ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಫೈನಾಗಿ ರುಬ್ಕೋಬೇಕು. ತರಿ ತರಿಯಾಗಿ ಎಲ್ಲ ರುಬ್ಕೊಳ್ಳೋಕೆ ಹೋಗಬೇಡಿ, ತುಂಬ ಸಾಫ್ಟಾಗಿ ಹತ್ತಿ ಥರ ಬರುತ್ತೆ ಇಡ್ಲಿ. ಇದನ್ನು ಮಿಕ್ಸ್ ಮಾಡಿ ಈಗ ಓವರ್ ನೈಟ್ ಇದನ್ನು ಹಾಗೆ ಇಟ್ಟಿದ್ದೀನಿ. ಸೊ ಈಗ ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಮಾರ್ನಿಂಗ್ ಈ ರೀತಿಯಾಗಿ ಇರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು, ಸಾಲ್ಟ್. ಸೊ ಈಗ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಅನಿಸ್ತು, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಪಿಂಚಷ್ಟು ಕುಕ್ಕಿಂಗ್ ಸೋಡಾ, ಅಡುಗೆ ಸೋಡಾನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿಯಾಗಿ ಒಂದು ನೋಡಿ ಈ ಥರ ಪರ್ಫೆಕ್ಟಾಗಿ ಬ್ಯಾಟರ್ ರೆಡಿಯಾಗಿದೆ. ಈಗ ಇದಕ್ಕೆ ನಾವು ಅಂದರೆ ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುನೂ ಇರಲ್ಲ, ಪರ್ಫೆಕ್ಟಾಗಿ ಬ್ಯಾಟರ್ ರೆಡಿಯಾಗಿದೆ. ಇಲ್ಲಿ ನಾನು ಇಡ್ಲಿ ಪಾತ್ರೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ಅದು ಬಿಸಿ ಆಗಲಿ ನೀರು. ಅಷ್ಟರಲ್ಲಿ ಇದನ್ನು ನಾವು ಏನಂದರೆ ಈಗ ಇಡ್ಲಿ ಬ್ಯಾಟರ್ ರೆಡಿ ಮಾಡಿದ್ವಲ್ವ, ಸೊ ಅದನ್ನೆಲ್ಲ ಈಗ ಈ ಪ್ಲೇಟಲ್ಲಿ ಹಾಕ್ಕೋಬೇಕು. ಈಗ ನಾನು ಇದು ಇಡ್ಲಿ ಪ್ಲೇಟ್ ಅಂದರೆ ತಟ್ಟೆ ಇಡ್ಲಿ ನಾನು ಮಾಡ್ತಾ ಇರೋದಲ್ವ, ಸೊ ಈಗ ಪ್ಲೇಟನ್ನು ತೊಗೊಂಡಿದ್ದೀನಿ. ಅದಕ್ಕೆಲ್ಲ ಸ್ವಲ್ಪ ಒಂದು ಬ್ರಷಿಂದ ನಾನು ಎಣ್ಣೆ ಎಲ್ಲ ಸ್ಪ್ರೆಡ್ ಮಾಡಿ ಲೈಟಾಗಿ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು ಎಲ್ಲ, ಅಂದರೆ ಎಣ್ಣೆ ಎಲ್ಲ ಹಚ್ಕೊಂಡು. ಈಗ ಈ ಇಡ್ಲಿ ಬ್ಯಾಟರ್ ಇದೆ ಅಲ್ವಾ, ಸೊ ಅದನ್ನು ಒಂದು ಅರ್ಧ ಸ್ಪೂನಷ್ಟು ಆ 4 ಪ್ಲೇಟಲ್ಲಿ ನಾನು ಹಾಕಿ ಇಡ್ತಾಯಿದ್ದೀನಿ. ಅಷ್ಟರಲ್ಲಿ ಸೈಡಲ್ಲಿ ನಾವು ಏನು ಸ್ಟೀಮಿಗೆ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ವಲ್ವ, ಆ ನೀರು ಕೂಡ ಬಿಸಿ ಆಗ್ತಾ ಇರುತ್ತೆ. ಇದನ್ನು ಅಷ್ಟರಲ್ಲಿ ಮಾಡ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ನಾನು ಎಲ್ಲ ತಟ್ಟೆಯಲ್ಲಿ ನಾನು ಈ ಬ್ಯಾಟರ್, ಇಡ್ಲಿ ಬ್ಯಾಟರ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಒಂದೊಂದಾಗಿ ಈ ರೀತಿಯಾಗಿ ನಾನು ಈ ತಟ್ಟೆನ ಈ ಥರ ನಾನು ಸೆಟ್ ಮಾಡ್ತಾಯಿದ್ದೀನಿ. ಸೊ ಈಗ 4 ಪ್ಲೇಟ್ ಇದೆ ಇದು. ಈ ಥರ ಹಾಕ್ಕೊಂಡ್ಬಿಟ್ಟು ಇದನ್ನು ಕವರ್ ಮಾಡಬೇಕು ನೋಡಿ. ಈಗ ಇದನ್ನು ನಾನು ಈ ಕುದೀತಾ ಇರೋ ನೀರಲ್ಲಿ ಸ್ಟೀಮ್ ಮಾಡಲಿಕ್ಕೆ ಇಡ್ತೀನಿ ನೋಡಿ. ಈ ಥರ ಇಟ್ಬಿಟ್ಟು ಇದನ್ನು ಒಂದು 15 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ರೆ ಪರ್ಫೆಕ್ಟಾದ ರುಚಿ ರುಚಿಯಾದ ಹತ್ತಿಯಂತಹ ಸಾಫ್ಟ್ ಈ ತಟ್ಟೆ ಇಡ್ಲಿ ರೆಡಿ ಆಗುತ್ತೆ. ಅಷ್ಟರಲ್ಲಿ ಒಂದು ಚಟ್ನಿ ಮಾಡ್ಕೊಳ್ಳೋಣ. ಅರ್ಧ ಬಟ್ಲಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, 4 ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಒಂದು 3 ಟೀ ಸ್ಪೂನಷ್ಟು ಪುಟಾಣಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋಬೇಕು. ಒಂದು ಅರ್ಧ ಟೀ ಸ್ಪೂನಷ್ಟು ಬೆಲ್ಲ ಜಾಗರಿ ಹಾಕ್ಕೊಂಡು ಇದನ್ನು ಮೊದಲು ಈ ಥರ ಪೌಡ್ರ್ ಮಾಡ್ಕೊಳ್ತೀನಿ. ನಂತರ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮತ್ತೆ ಇನ್ನೊಂದು ಸಲ ರುಬ್ಕೊಳ್ತಾ ಇದ್ದೀನಿ ನೋಡಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಚಟ್ನಿ ಬಂದಿದೆ. ಸೊ ಈಗ ಇದನ್ನು ಒಂದು ಬಟ್ಲಲ್ಲಿ ತೆಗೆದಿಡ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ಒಂದು ಸಿಂಪಲ್ಲಾದ ಒಗ್ಗರಣೆ ಕೊಡಬೇಕು, ತುಂಬ ರುಚಿಯಾಗಿರುತ್ತೆ. ಮತ್ತು ಲಂಚ್ ಬಾಕ್ಸಿಗೆ ಕೊಟ್ಟರೆ ಚಟ್ನಿ ಹಾಳಾಗಲ್ಲ ಒಗ್ಗರಣೆ ಕೊಟ್ಟರೆ. ಸೊ ಹಾಗಾಗಿ 2 ಟೀ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಹಿಂಗೆ ಹಾಕ್ಕೊಂಡಿದ್ದೀನಿ. ಕರಿಬೇವು ಸೊಪ್ಪು, 2 ಅಂದರೆ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಈಗ ಇದನ್ನು ಇದರಲ್ಲಿ ಹಾಕ್ಕೋಬೇಕು. ಈ ಒಗ್ಗರಣೆ ಈ ರೀತಿ ಕೊಟ್ಟರೆ ರುಚಿ ಇರುತ್ತೆ ಮತ್ತು ಬೇಗ ಹಾಳಾಗಲ್ಲ ಚಟ್ನಿ, ಲಂಚ್ ಬಾಕ್ಸಿಗೆಲ್ಲ ತೊಗೊಂಡು ಹೋಗ್ಬೋದು. ಸೊ ಈಗ ನೋಡಿ ಎಷ್ಟು ಚೆನ್ನಾಗಿದೆ ಈ ಚಟ್ನಿ ಅಲ್ವಾ. ಸೊ ಇದನ್ನು ಕೂಡ ಈಗ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಒಂದು ಇದು 15 ನಿಮಿಷ ಆಗಿದೆ. ಇದನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಒಂದು 5 ನಿಮಿಷದ ನಂತರ ನಾನು ಇದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ತುಂಬ ಚೆನ್ನಾಗಿ ಸ್ಟೀಮ್ ಆಗಿದೆ, ನಿಮ್ಗೆ ತೋರಿಸ್ತೀನಿ. ಕೆಲವೊಂದು ಸಲ ನೀವು ಎಲ್ಲರೂ ಹೇಳ್ತಾರೆ ಆರೋಗ್ಯವಾಗಿರಬೇಕು, ಏನು ತಿನ್ನಬೇಕು ಅಂತ ಹೇಳ್ತಾರೆ. ಅಥವಾ ಮಧುಮೇಹಿಗಳಿಗೆ ಇದಂತೂ 100% ರಾಮಬಾಣ, ಅವರಿಗೆ Healthy recipe ಅಂತ ಹೇಳ್ಬೋದು. ಅವರಂತೂ ದಿನ ಇದನ್ನು ತಿನ್ಬೋದು. ಸೊ ನೋಡಿ, ಎಲ್ಲ ನಾನು ತಟ್ಟೆ ಅಂದರೆ ಅದು ಸ್ಟೀಮ್ ಆಗಿದ್ದನ್ನು ಎಲ್ಲ ಪ್ಲೇಟನ್ನು ತೆಗೆದು ಈಗ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಾಗಲಿ, ತುಂಬ ಬಿಸಿ ಇರುತ್ತಲ್ವ, ತೆಗಿಲಿಕ್ಕಾಗಲ್ಲ. ಒಂದು ನಿಮಿಷದ ನಂತರ ನಾನು ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಾಫ್ಟ್ ಇದೆ ಅಂದರೆ ಹತ್ತಿ ಥರ ಇದೆ ನೋಡಿ. ತೋರಿಸ್ತೀನಿ, ನೋಡ್ತಾ ಇದ್ರಲ್ವ, ತುಂಬಾ ಚೆನ್ನಾಗಿ ಬರುತ್ತೆ. ಸಿರಿಧಾನ್ಯ ಅವಾಗವಾಗ ನಾವು ಈ ರೀತಿಯಾಗಿ ಉಪಯೋಗಿಸೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ನೋಡಿ, ಈ ಚಟ್ನಿ ಜೊತೆ ಈ ಅಂದರೆ Quinoa thatte idli ರೆಡಿಯಾಗಿದೆ. ರಿಯಲಿ ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ನುಗ್ಗೆಕಾಯಿ ಸಾರು ಕೂಡ ಮಾಡಿದ್ದೆ. ಅದ್ರ ಜೊತೆ ಇದು ಎಲ್ಲರೂ ಇಷ್ಟಪಟ್ಟು ತಿಂದು ಲಂಚ್ ಬಾಕ್ಸಿಗೆ ಕೂಡ ತೊಗೊಂಡೋದ್ರು. ಹಾಗಾಗಿ ನೀವು ಮಿಸ್ ಮಾಡದೆ ಮಾಡ್ತೀರಲ್ವ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take care.